ನಾಲ್ಕು ಎಂ ಬಿ ಫ್ಲೋ ಇದು ಕಂಪ್ನಿ ನೇಗಿಲು ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಈಗಲ್ಲಿ ಜಮೀನು ನೋಡಿ ಬಂದಿರೋದು ನೋಡಿ, ಸೇಲ್ಗಿದೆ. ಸಿಂಗಲ್ ನೇಗ್ ಇದು ಎಂ ಬಿ ಪ್ಲೋನೂ ಇದೆ, ಗಾಡಿನೂ ಇದೆ. ಅಂದರೆ ಗಾಡಿ ತೊಗೋಬೇಕು ಅಂದರೆ ಫುಲ್ ಸೆಟ್ಟೇ ತೊಗೋಬೇಕು ಗಾಡಿ ಕೊಡಬೇಕಾದ್ರೆ. ಸೆಟ್ಟು ಅಂದರೆ ಇದು ನಾಲ್ಕು ನೇಗಿಲಿದೆ, ನಾಲ್ಕು ಎಂ ಬಿ ಫ್ಲೋ ಇದೆ, ಸಿಂಗಲ್ ನೇಗಿಲಿದೆ, ಡಿಸ್ಕ್ ಯಾರೋ ಇದೆ, ಕ ಯೋ ಒಂಬತ್ತು ಅಡಿ ಕಲ್ಟಿವೇಟ್ರ್ ಇದೆ, ಲೆವೆಲ್ಲರ್ ಇದೆ, ಸಬ್ ಸಾಯ್ಲರ್ ಐತೆ, ರೋಟಾವಿಟ್ರ್ ಇದೆ, ಏಳು ನೇಗಿಲು ಎರಡಿದೆ, ಇಷ್ಟೆಲ್ಲ ಐಟಮ್ ಇದೆ. ದೊಡ್ಡದು ಡಿಸ್ಕ್ಯಾರ್ ಇದೆ, ಎರಡು ಟನ್ ಇದೆ ಅದು. ಹಾಂ, ನಾನು ಮಧ್ಯಪ್ರದೇಶದಿಂದ ತರಿಸಿದ್ದು ಅದು. ಡಿಸ್ಕ್ಯಾರೋ ಇದೆ. ಅವೆಲ್ಲ ತೊಗೊಂಡ್ರೆ ಇಂಜಿನ್ ಕೊಡ್ತೀವಿ, ಇಲ್ಲಾಂದರೆ ಸ್ಪೇರ್ ಬೇಕಾದ್ರೆ ಒಂದೊಂದು ಒಂದೊಂದು ಬೇಕಾದ್ರೆ ಕೊಡ್ತೀವಿ. ಯಾರಾದರೂ ಬೇಕಾದರೆ ಸಂಪರ್ಕಿಸಿ. Nine six double one three four six five double one. ಅಲ್ಲ, ಇನ್ನೊಂದು ಸರಿ ಹೇಳ್ತೀನಿ ನೋಡಿ, ನಂಬರ್ ರಾಂಗ್ ಆಯಿತು. Nine six double one three four six five one five. ನೋಡಿ, ಟೈರು ತುಂಬ ಚೆನ್ನಾಗಿದೆ. ಮೂರು ಸಾವಿರ ಗಂಟೆ ಓಡೈತೆ, ಮೂರು ಸಾವಿರದ ಇನ್ನೂರೇನೋ ಓಡೈತೆ ಟೈರು. ಗಾಡಿ ನಾವು ನೋಯ್ಸೇ ಇಲ್ಲ, ಜಾಸ್ತಿ ಹಾಳು ಮಾಡಿಲ್ಲ. ಇದೊಂದು ಟೈರ್ ಮಾತ್ರ ಸೌದಿದೆ, ಇದು ಸ್ವಲ್ಪ ಇದೆ ಟೈರು. ಈ ವರ್ಷ ಮಾಡ್ಬೋದು ಕೆಲಸನ ಇದರಲ್ಲಿ. ಇನ್ನು ಇದು ಇದೆ, ಇದು ಇನ್ನೂ ಒಂದು ಎಟ್ ನನ್ನ ಲೆಕ್ಕ ಈಗ ಓಡ ಈಗ ಮೂರು ಸಾವಿರ ಓಡೈತೆ ಅಂದರೆ ಇನ್ನೂ ಹೆಚ್ಚು ಕಮ್ಮಿ ಎರಡು ಸಾವಿರ ಓಡ್ತದೆ ಇದು, ಎರಡು ಸಾವಿರ ಓಡ್ಬೋದು ನೋಡಿ. ಬೇಕಾದವರು ಈ ನಂಬರ್ಗೆ ಕಾಲ್ ಮಾಡಿ. ನೇಗಿಲು ಬೇಕಾದ್ರೆ ನೇಗಿಲು ತೊಗೊಳ್ಳಿ, ಗಾಡಿ ಬೇಕಾದ್ರೆ ಗಾಡಿ ತೊಗೊಳ್ಳಿ, ಎರಡು ಇದೆ, ಎರಡು ಕೊಡ್ತೀವಿ. ಇದು ನೇಗಿಲು ಅಂತಂದರೆ ನಮಗೆ ನಾವು ತಂದಾಗ ಆಗ ಒಂದು ಅರವತ್ತು ಬಿದ್ದಿತ್ತು, ಇವಾಗೆಲ್ಲ ಜಾಸ್ತಿ ಆಗಿದೆ ಕಂಪ್ನಿ ನೇಗಿಲು, ಲೋಕಲ್ ನೇಗಿಲಲ್ಲ. ನೋಡಿ, ರೆಕ್ಕೆ ಎಲ್ಲ ಎಷ್ಟು ಚಿಕ್ಕದಾಗಿದೆ, ಆದರೆ ಎಷ್ಟು ಚೆನ್ನಾಗಿ ಬರುತ್ತೆ ನೇಗಿಲು ಅಂದರೆ ನೀವೇ ನೋಡಬೇಕು. ಇಂಥ ಗಾಡಿ ಒಂದು ನೇಗಿಲು, ಸಿಂಗಲ್ ನೇಗಿಲು ಒಂದು ಎಳೆಯೋದೇ ಕಷ್ಟ, ಅದರಲ್ಲಿ ಇದು ನಾಲ್ಕು ನೇಗಿಲು ಎಳೀತದೆ, ನಾಲ್ಕು ನೇಗಿಲು ಬರ್ತವೆ. ನೀವು ಡಿಸ್ಕ್ ಹೊಡೆಯೋವಂಥ ಹೊಲಗಳೆಲ್ಲ ಆದರೆ ಚೆನ್ನಾಗಿ ಅನ್ನ ರೆಕ್ಕೆ ಎಷ್ಟಿದೆ ರೆಕ್ಕೆ ಅಷ್ಟು ಮುಳುಗೋಷ್ಟು ಡೀಪ್ ಹೋಗುತ್ತೆ. ನಾವು ಹೆಚ್ಚು ಕಮ್ಮಿ ಆರು ವರ್ಷ, ಹಾಂ ಆರು ವರ್ಷ ಆಯ್ತು ಈಗ ತಗೊಬಂದಿದ್ದನ್ನು, ಗಾಡಿ ತಂದಾಗಲೇ ತೊಗೊಂಡಿರೋದು. ಏನಾದರೂ ಬೇಕಾದರೆ ನಂಬರ್ಗೆ ವರ್ಕ ಮಾಡಿ. ನೇಗಿಲು ಕೊಡ್ತೀವಿ, ಬರೀ ಇಂಜಿನ್ ಮಾತ್ರ ಕೊಡೋಲ್ಲ, ಕೊಟ್ಟರೆ ಸೆಟ್ ಸಮೇತ ಕೊಡ್ತೀವಿ. ಕಾಲ್ ಮಾಡಿ. ಎಲ್ಲರಿಗೂ ನಮಸ್ತೆ.